ನನ್ನ ಬಳಿ ಅನೇಕ ಹಿರಿಯ ಜೀವಗಳು, ಅದರಲ್ಲೂ ಅಜ್ಜಿದಿರು, ಅವ್ರು ಹೇಳೋ ಮಾತಿದೆ. ಏನು ಹೇಳ್ತಾರೆ? ಸ್ವಾಮಿ, ನನಗೆ ಐದು ಜನ ಗಂಡು ಮಕ್ಕಳು, ಏನು ಸುಖ? ಏನು ಸುಖ ಇಲ್ಲ. ಐದು ಜನ ಗಂಡು ಮಕ್ಕಳು, ಅಷ್ಟೋ ಇಷ್ಟೋ ನನ್ನ ಕೈಲಾದಷ್ಟು ವಿದ್ಯೆಯನ್ನು ಕೊಡಿಸ್ದೆ. ಏನೋ ದುಡಿತೀನಿ ಅಂತ ಬೆಂಗಳೂರು ಕಡೆ ಬಂದರು, ದುಡಿದ್ರು. ಆದರೆ ನಾವು ವಯಸ್ಸಾದ ಜೀವಗಳು ಊರಲ್ಲಿ ಬಿಟ್ಟುಬಿಟ್ಟು ಬೆಂಗಳೂರು ಕಡೆ ಬಂದರು, ದುಡಿದ್ರು. ಆದರೆ ಅವರವರೇ ಯಾರನ್ನೋ ಹುಡುಗಿ ಲವ್ ಮಾಡಿದ್ರು, ಅವರವರೇ ಅವರವರೇ ಮದುವೆ ಆದರು. ಆಯಿತು, ಮದುವೆ ಆಗಲಿ, ಆಯಿತು, ನಮ್ಮ ಕೈಲಿಲ್ಲ, ನಮ್ಮ ಕೈ ನಡೆಯಲ್ಲ. ನಮ್ಮನ್ನು ಒಬ್ಬರೂ ನೋಡ್ಕೊಳ್ಳೋಕೆ ಬರ್ತಾ ಇಲ್ಲ. ಚಿಕ್ಕ ಮಗನ ಮನೆಗೆ ಹೋದರೆ ದೊಡ್ಡ ಮಗನ ಮನೆಗೆ ಹೋಗು ಅಂತಾನೆ, ದೊಡ್ಡ ಮಗನ ಮನೆಗೆ ಹೋದರೆ ಮಧ್ಯದವನ ಮನೆಗೆ ಹೋಗು ಅಂತಾನೆ. ಗುರುವೇ, ಯಾಕೆ ಐದು ಜನ ಮಕ್ಕಳು? ಅಯ್ಯೋ, ಒಂದು ಗಂಡು ಮಗು ಆಗಬೇಕು ಅಂತ ಕಾಯ್ತಾರೆ. ನನಗೆ ಐದು ಜನ ಗಂಡು ಮಕ್ಕಳು, ಏನೂ ನೆಮ್ಮದಿ ಇಲ್ವಲ್ಲ, ಯಾಕೆ ಭಗವಂತ ನಮಗೆ ಹೀಗೆ ಮಾಡ್ದ? ನೀವು ನೋಡಿರ್ತೀರ, ಗಂಡು ಮಗು ಜನಿಸಿಬಿಟ್ರೆ ಅದು ಮನೆಯ ಐಶ್ವರ್ಯ, ಮನೆಯ ಉದ್ಧಾರ. ಹೆಣ್ಣು ಮಗು ಜಮಿ ಜನಿಸಿಬಿಟ್ರೆ ಅಯ್ಯೋ ಖರ್ಚು, ಮದುವೆ ಮಾಡಬೇಕು, ಯಾರಿಗೆ ಬೇಕಪ್ಪ? ಹೆಣ್ಣು ಅಂದರೆ ಮೂಗು ಮುರಿತಾ ಇದ್ದ ಕಾಲ ಹೊರಟೋಯ್ತು. ಈಗ ಹೆಣ್ಣು ಹುಟ್ಟಿದ್ರೆ ಅದೃಷ್ಟ. ಹುಟ್ಟುವ ಮಕ್ಕಳನ್ನು ನಾವು ಈ ಮನೆಗೆ ಈ ಹೆಣ್ಮಗು ಭಾರ ಅಥವಾ ಈ ಗಂಡು ಮಗು ಅದೃಷ್ಟ ಹೆಂಗೆ ನಿರ್ಧಾರ ಮಾಡ್ತೀರಾ? ಇವತ್ತು ನೋಡ್ತಾ ಇದ್ದೀರಲ್ಲ, ಮದುವೆಯಾಗಿ ಹೋದ ಹೆಣ್ಣು ಮಗಳು ಗಂಡನ ಮನೆಯಲ್ಲೂ ನಿಭಾಯಿಸಿಕೊಂಡು ಎತ್ತ ತಂದೆ ತಾಯಿನೂ ನೋಡ್ಕೊಳ್ತಿರೋದಿದ್ದಾರೆ. ಆದರೆ ಗಂಡು ಮಗು ಅವನು ಮದುವೆಯಾಗಿ ನನ್ನ ಹೆಂಡತಿ ನನ್ನ ಅಮ್ಮನ ಜೊತೆ ಇರಲ್ಲ ಅಂದ್ಲು, ಅತ್ತೆ ಸೊಸೆ ಜಗಳ, ಅದಕ್ಕೆ ನನ್ನ ಅಮ್ಮನನ್ನ ಅಪ್ಪನನ್ನ ತಗೊಂಡೋಗಿ ಆಶ್ರಮಕ್ಕೆ ಬಿಟ್ಟಿದ್ದೀನಿ. ನೋಡಬಾರ್ದು ನೋಡ್ತಾ ಇದ್ದೀವಲ್ಲ. ಆ ತಾಯಂದಿರು ಹೇಳೋದು, ಐದು ಜನ ಗಂಡು ಮಕ್ಕಳು ಯಾವ ಸುಖಕ್ಕೆ? ಭಗವಂತ ನಾವೇನು ತಪ್ಪು ಮಾಡಿದ್ದು? ನಿಜ, ಕೆಲವೊಮ್ಮೆ ಹೀಗೆ ಅನ್ಸ್ಬಿಡುತ್ತೆ, ಯಾಕೆ ಬೇಕಪ್ಪ ಗಂಡು ಮಕ್ಕಳು, ಗಂಡು ಮಕ್ಕಳು ಬಿಟ್ಟುಬಿಡಿ, ಯಾಕೆ ಬೇಕಪ್ಪ ಮಕ್ಕಳು ಅನ್ನೋ ಸ್ಥಿತಿಗೆ ಹೋಗ್ಬಿಡುತ್ತೆ. ಇವತ್ತಿಗೆಲ್ಲ ಫುಲ್ ಚೇಂಜು, ಮದುವೆನೇ ಬೇಡ, ಅಕಸ್ಮಾತ್ ಮದುವೆ ಆದರೂ ಮಕ್ಕಳು ಬೇಡ, ಅಕಸ್ಮಾತ್ ಮಕ್ಕಳಾದರೂ ಒಂದು ಮಗು ಸಾಕು, ಆಯಿತು ಒಂದು ಮಗು ಸಾಕು. ಆದರೆ ಮದುವೆ ಬೇಡ ಅನ್ನೋ ರೇಂಜ್ಗೆ ಹೋಗ್ತಾ ಇದೆಯಲ್ಲ ನಮ್ಮ ಯುವಜನತೆ, ಯಾಕೆ?
ಯಾಕಂದರೆ ಇವತ್ತು ನಡೀತಾ ಇರುವಂತಹ ಪರಿಸ್ಥಿತಿ, ಇವತ್ತು ನಡೀತಾ ಇರತಕ್ಕಂತಹ ವಿಕೃತ ಮನಸ್ಥಿತಿಗಳು, ಲೋಕದಲ್ಲಿ ಹೆಣ್ಣು ಗಂಡು ಹಾದಿ ತಪ್ತಾ ಇರೋದು, ಇದೆಲ್ಲವನ್ನು ನೋಡಿದಾಗ ಅರೆ ಯಾಕೆ ಬೇಕಪ್ಪ ಈ ಜೀವನ, ಮದುವೆ ಆಗಬೇಕು, ಮಕ್ಕಳೇ ಹಾಕಬೇಕು ಅಂತ ಅನ್ಸೋದು ಸಹಜ. ಆದರೆ ಅದು ಒಳ್ಳೆಯದಲ್ಲ ಅಥವಾ ಅದು ಸರಿಯಾದ ನಿರ್ಧಾರ ಅಲ್ಲ. ಒಂದು ಪ್ರಕೃತಿ ಸಂತಾನಗಳನ್ನು ಅಥವಾ ಸಂತಾನೋತ್ಪತ್ತಿಯನ್ನು ಮುಂದುವರಿಸಬೇಕು, ಸೃಷ್ಟಿ ಜೀವಂತವಾಗಿ ಉಳಿಬೇಕು, ಅದು ಒಂದು ಕಾರಣ. ಆದರೆ ಇನ್ನೊಂದು, ಮನುಷ್ಯ ಸಂಘಜೀವಿ ರೀ. ತಂದೆ ತಾಯಿ ಇಬ್ಬರೇ ಇರೋಕ್ಕಾಗಲ್ಲ. ಒಂದು ಮಗು ಜನನವಾಗುತ್ತೆ, ಆ ಮಗುವಿನ ಜೊತೆ ತಂದೆ ತಾಯಿನೇ ಸಾಯೋವರೆಗೂ ಇರೋಕ್ಕಾಗಲ್ಲ. ಮಗುವಿಗೆ ಮದುವೆ ಮಾಡ್ತಾರೆ, ಮತ್ತೆ ಅವರಿಬ್ಬರು ಯಾವಾಗಲೂ ಇಬ್ಬರೇ ಇರೋಕ್ಕಾಗಲ್ಲ, ಮತ್ತೊಂದು ಮಗು ಆಗುತ್ತೆ. ಅಂದರೆ ಒಂದು ಮಗು ಆಗೋದು, ಮತ್ತೆ ಆ ಮಗುವಿಗೆ ಮದುವೆ ಮಾಡೋದು, ಹೀಗೆ ನಡ್ಕೊಂಡು ಬಂದಿದೆ. ಅದಕ್ಕೆ ನಾವು ನೀವು ಇದ್ದೀವಿ. ನಾವು ಮಾತ್ರ ನಾವೊಂದು ಆತ್ಮಗಳಾಗಿ ಎಲ್ಲೋ ಅಲಿತಾ ಇದ್ವಲ್ಲ, ನಮಗೆ ಒಂದು ಜನ್ಮ ಸಿಕ್ತಲ್ಲ, ಹಾಗೆ ಉಳಿದಿರುವ ಆತ್ಮಗಳಿಗೂ ಒಂದು ಜನ್ಮ ಬೇಕಲ್ವ? ಈ ಮನುಷ್ಯನಾಗಿ ಹುಟ್ಟುವುದು ಒಂದು ಪವಿತ್ರವಾದ ವಿಚಾರ. ನೀವು ಮದುವೆನೇ ಆಗಿಲ್ಲ ಅಥವಾ ಮಕ್ಕಳು ಮಾಡ್ಕೊಳ್ಳೋ ನಿರ್ಧಾರವನ್ನೇ ಮಾಡಲ್ಲ ಅನ್ನೋದಾದರೆ, ಆತ್ಮಗಳು ಮನುಷ್ಯ ದೇಹವನ್ನು ಧರಿಸಿ ಬಂದು ಸಾಧನೆ ಮಾಡಲಿಕ್ಕೆ ಅಥವಾ ಜನನ ಮರಣ ಚಕ್ರದಿಂದ ಬಿಡುಗಡೆ ಆಗಲಿಕ್ಕೆ ಅವಕಾಶನೇ ಇಲ್ದಂಗೆ ಆಗುತ್ತಲ್ಲ. ಅಂದರೆ ಒಂದು ಇಡೀ ಸೃಷ್ಟಿಯ ನಿಯಮಕ್ಕೆ ಅಡ್ಡಿ ಬರ್ತಾ ಇದ್ದೀರಾ ಯುವಜನತೆ. ನಾನು ಮದುವೆ ಆಗಲ್ಲ ಅಥವಾ ನನಗೆ ಮಕ್ಕಳು ಬೇಡ, ಆಯಿತು, ಅದು ನಿಮ್ಮ ಇಚ್ಛೆ. ಅದು ಹೇಳ್ತಾರಲ್ಲ, ಊಟ ತನ್ನಿಚ್ಛೆ ನೋಟ ಪರರಿಚ್ಛೆ ಅನ್ನೋ ಹಾಗೆ ನಿಮ್ಮ ಬದುಕು. ಆದರೆ ಇಲ್ಲಿ ನಾನು ಬಹಳ ಮುಖ್ಯವಾಗಿ ಹೇಳಲಿಕ್ಕೆ ಬಂದಿದ್ದು, ಅಪ್ಪ ಅಮ್ಮನನ್ನು ಕಡೆ ಸಮಯದಲ್ಲಿ ನೋಡ್ಕೊಳ್ಳದೆ ಯಾವುದೋ ಹುಡುಗಿಯನ್ನು ಪ್ರೀತಿ ಮಾಡಿ, ಪ್ರೀತಿ ಮಾಡಬೇಡಿ ಅಂತ ನಾನು ಹೇಳ್ತಾ ಇಲ್ಲ, ಆದರೆ ಪ್ರೀತಿಯ ನೆಪದಲ್ಲಿ ಹೆತ್ತವರಿಗೆ ದ್ರೋಹ ಮಾಡಿ ಹೆತ್ತವರಿಗೆ ಆಶ್ರಯವನ್ನು ಕೊಡದೆ ಆ ವಯಸ್ಸಾದ ಜೀವಗಳು ಕಣ್ಣೀರಾಕೋ ಹಾಗೆ ಮಾಡ್ತೀರಲ್ಲಪ್ಪ, ಅದು ನಿಮ್ಮನ್ನು ಚೆನ್ನಾಗಿಡುತ್ತೇನು? ಖಂಡಿತ ಇಲ್ಲ. ಅದಕ್ಕೆ ನಮ್ಮ ದೊಡ್ಡವರು ಹೇಳ್ತಾರೆ, ನೋಡಿ, ಮಕ್ಕಳ ವಿಚಾರದಲ್ಲಿ ಒಂದು ಅರ್ಥ ಮಾಡ್ಕೊಳ್ಳಿ, ಸುಮ್ಮನೆ ಒಂದು ಐದಾರು ಮಕ್ಕಳನ್ನ ಎತ್ಕೊಂಡು ಕೂತ್ಕೊಂಡ್ರೆ ಪ್ರಯೋಜನ ಇಲ್ಲ. ಅರ್ಥ ಆಯ್ತಲ್ಲ? ಯಾರ ಹಸಿವನ್ನೂ ನೀಗಿಸದ, ಯಾರ ಬಾಯನ್ನೂ ಸಿಹಿಯಾಗಿಸದ ಎಷ್ಟು ಹಣ್ಣುಗಳು ಗಿಡದಲ್ಲಿ ಬಿಟ್ರೇನು?
ಕುಡಿಯೋದಿಕ್ಕೆ ಯೋಗ್ಯವೇ ಅಲ್ಲದ, ಬಳಕೆಗೆ ಯೋಗ್ಯವೇ ಅಲ್ಲದ ನೀರು ಎಷ್ಟಿದ್ರೇನು? ಹಾಗೆ ಹೆತ್ತ ತಂದೆಯ ತಾಯಿ ನನಗೆ ಜನ್ಮ ನೀಡಿದ್ದಾರೆ, ಈ ನನಗೆ ವಿದ್ಯೆ ಕಲಿಸಿದ ಗುರುಗಳಿಗೆ, ಜನ್ಮ ಕೊಟ್ಟ ಪೋಷಕರಿಗೆ, ಹೆತ್ತವರಿಗೆ, ಹಾಗೂ ನನಗೆ ಇರೋದಕ್ಕೆ ಜಾಗ ಕೊಟ್ಟಂತಹ ಈ ನೆಲ, ಇವುಗಳ ಬಗ್ಗೆ ಒಂದು ಕೃತಜ್ಞತೆ ಮನೋ ಮನೋಭಾವ ಇಲ್ಲದ ಮಕ್ಕಳು ಕೋಟಿ ಇದ್ರೇನು, ಲಕ್ಷ ಇದ್ರೇನು? ಹೆಚ್ಚು ಮಕ್ಕಳು ಮಾಡ್ಕೊಂಡ್ಬಿಟ್ರೆ ನಮ್ಮ ಬದುಕು ಉದ್ಧಾರ ಆಗುತ್ತಾ? ಇಲ್ಲ. ಹಾಗೆ ನೋಡಿದ್ರೆ ಮಹಾಭಾರತದಲ್ಲಿ ಧೃತರಾಷ್ಟ್ರನಿಗೆ ನೂರು ಮಕ್ಕಳಿದ್ರಲ್ಲ, ಪಾಂಡುವಿಗೆ ಐದೇ ಜನ ಮಕ್ಕಳಾದ್ರಲ್ಲ. ಅದರಲ್ಲೂ ಕುಂತಿ ವಿಚಾರ ತಗೊಂಡ್ರೆ ಮೂರೇ ಜನ ಮಕ್ಕಳು, ಅದೇ ಗಾಂಧಾರಿಗೆ ನೂರು ಜನ ಮಕ್ಕಳು. ಏನಾಯಿತು? ನೂರು ಜನ ಮಕ್ಕಳು ಅಧರ್ಮಿಗಳಾಗಿ ಧರ್ಮದ ವಿರುದ್ಧ, ಭಗವಂತನ ವಿರುದ್ಧ, ಸತ್ಯದ ವಿರುದ್ಧ ನಿಂತರು ನೂರು ಜನ ಮಕ್ಕಳು. ಅದೇ ಪಾಂಡವರು ಧರ್ಮದ ಪರ ನಿಂತರು. ವಾಸುದೇವ ಕೃಷ್ಣನ ಆಶ್ರಯದಲ್ಲಿ, ಸಲಹೆ ಮಾರ್ಗದರ್ಶನದಲ್ಲಿ ಪಾಂಡವರು ಮುಂದೆ ಹೋದರು. ಈ ಕಡೆ ನೂರು ಜನ ಮಕ್ಕಳು ಕುತಂತ್ರಿ ಶಕುನಿಯ ಕುತಂತ್ರ ಬುದ್ಧಿಯನ್ನು ಕೇಳಿ ಕೇಳಿ ಕಡೆಗೆ ಸರ್ವನಾಶವಾಗೋದ್ರು. ಗಾಂಧಾರಿಗೆ ನೂರು ಜನ ಮಕ್ಕಳು, ಆದರೂ ವಂಶ ಉಳಿಲಿಲ್ಲ. ಕುಂತಿಗೆ ಕೇವಲ ಐದು ಜನ ಮಕ್ಕಳು. ಇವತ್ತು ನಾವು ಹಾಡಿ ಹೊಗಳ್ತೀವಲ್ಲ, ಅಂದರೆ ಹೆಚ್ಚು ಮಕ್ಕಳಾದ ಮಾತ್ರಕ್ಕೆ ಆ ತಾಯಿಗೆ ಸ್ವರ್ಗ ಸಿಗ್ತಾ ಇಲ್ಲ. ಅದಕ್ಕೆ ನಮ್ಮ ಹಿರಿಯರು ಇನ್ನೊಂದು ಉದಾಹರಣೆ ಕೊಡ್ತಾರೆ. ಮಕ್ಕಳು ಹೇಗಿರಬೇಕು? ಮನೆಯ ಗೌರವವನ್ನು ಎತ್ತಿ ಹಿಡಿಬೇಕು, ತಂದೆ ತಾಯಿಗೆ ಒಳ್ಳೆ ಹೆಸರು ಗೌರವವನ್ನು ತರಬೇಕು, ಹುಟ್ಟಿದ ಊರಿಗೆ, ಹೆತ್ತ ತಂದೆ ತಾಯಿಗಳಿಗೆ, ವಿದ್ಯೆ ಕಲಿಸಿದ ಗುರುಗಳಿಗೆ ಎಲ್ಲರಿಗೂ ಒಂದು ಹೆಸರು ತರಬೇಕು. ಹೆಸರು ತರದೇ ಹೋದರೂ ಪರವಾಗಿಲ್ಲ, ಇರೋ ಹೆಸರು ಹಾಳು ಮಾಡಬಾರ್ದು. ತನ್ನ ಶ್ರಮದಲ್ಲಿ ಬದುಕಬೇಕು, ಹೆತ್ತವರನ್ನು ಸಾಕಬೇಕು, ಒಡ ಹುಟ್ಟಿದವರನ್ನು ಪ್ರೇಮದಿಂದ ಕಾಣಬೇಕು, ತನ್ನ ಕೆಲಸವನ್ನು ಪ್ರಾಮಾಣಿಕತೆಯಿಂದ ಮಾಡಬೇಕು. ಒಬ್ಬ ಒಬ್ಬರು ಬೆರಳು ತೋರಿಸಿ ಇವನು ಇಂಥವನು ಅಂತ ಹೇಳ್ದಂಗೆ ಬದುಕಬೇಕು ಅಂತ ಮಗ ಬೇಕು. ಅಂತವನು ಒಬ್ಬನಿದ್ರೆ ಸಾಕು. ಸುಮ್ಮನೆ ಹತ್ತು ಮಕ್ಕಳು ಎತ್ಬಿಟ್ಟು ಏನು ಪ್ರಯೋಜನ? ಈಗ ನೋಡಿ, ಸೂರ್ಯ ಮುಳುಗುತ್ತಿದ್ದ ಹಾಗೆ ಕತ್ತಲಾಗುತ್ತೆ. ಆ ಕತ್ತಲಾದ ಸಮಯದಲ್ಲಿ ಅಷ್ಟೋ ಇಷ್ಟೋ ನಮ್ಮನ್ನು ಬೆಳಗುವುದು ಯಾವುದು? ನಮಗೆ ಬೆಳಕು ಕೊಡುವುದು ಚಂದ್ರ, ಒಂದೇ ಚಂದ್ರ. ಆದರೆ ನಕ್ಷತ್ರಗಳೆಷ್ಟು? ಕೋಟಿ ಕೋಟಿ ನಕ್ಷತ್ರಗಳು.
ನಕ್ಷತ್ರಗಳು ಕೋಟಿ ಕೋಟಿ ಇದ್ರೇನು ನಕ್ಷತ್ರದ ಬೆಳಕು ಭೂಮಿಯನ್ನು ಬೆಳಗುವುದಿಲ್ಲ. ಆದರೆ ಒಂದೇ ಒಂದು ಚಂದ್ರ ಅಷ್ಟೋ ಇಷ್ಟೋ ನಮಗೆ ದಾರಿ ತೋರಿಸುತ್ತೆ. ಅದಕ್ಕೆ ಮಗ ಇದ್ರೆ ಚಂದ್ರನ ಹಾಗಿರಬೇಕು. ಒಂದೇ ಚಂದ್ರ ಬೆಳಕು ಕೊಡ್ತಾನೆ, ಆದರೆ ನಕ್ಷತ್ರಗಳು ಕೋಟಿ ಕೋಟಿ ಬೆಳಕಿಲ್ಲ. ಹಾಗೆಯೇ ಬೆಳಕು ಕೊಡದ, ಹೆತ್ತವರಿಗೆ ಗೌರವ ತಂದು ಕೊಡದ ನಕ್ಷತ್ರದ ರೀತಿ ಕೋಟಿ ಮಕ್ಕಳಿದ್ರೇನು, ಚಂದ್ರನಂತೆ ಬೆಳಗುವ ಒಬ್ಬ ಮಗ, ಒಂದು ಮಗು ಬಹಳ ಶ್ರೇಷ್ಠವಾದದ್ದು. ಹಾಗಾದರೆ ಹುಟ್ಟುತ್ತಾನೆ ಚಂದ್ರನಂತ ಮಗನನ್ನು ಪಡೆಯೋಕೆ ಸಾಧ್ಯನಾ? ಹುಟ್ಟುತ್ತಾನೆ ಆಗದೇ ಇರ್ಬೋದು, ಬಟ್ ಕಾಲಕ್ರಮೇಣ ಅವನಿಗೆ ಚಂದ್ರನಂತೆ ಬೆಳಗುವ ಸಂಸ್ಕಾರವನ್ನು ನಾವು ಕೊಡಬೇಕು. ಅರ್ಥ ಆಯ್ತಲ್ಲ? ಹಾಗಾಗಿ ತಾಯಂದಿರು ಎಷ್ಟೋ ಮಕ್ಕಳು ನೋಡ್ಕೊಳ್ಳೋಕೆ ಆಗುವುದಿಲ್ಲ ಅಥವಾ ನೋಡ್ಕೊಳ್ಳೋದನ್ನೇ ಮರೆತು ಬಿಟ್ಟಿರ್ತಾರೆ. ಅವ್ರ ಪಾಪ ಕಣ್ಣೀರು ಹಾಕ್ಕೊಂಡು ಎಲ್ಲೋ ಸರ್ಕಾರದಿಂದ ಬರೋ ಅಷ್ಟೋ ಇಷ್ಟೋ ಪೆನ್ಷನ್ ನಂಬಿಕೊಂಡು, ಅಥವಾ ವಯಸ್ಸಾದ ಕಾಲದಲ್ಲಿ ಕೊಡೋ ಪೆನ್ಷನ್ನು, ಅಥವಾ ಸರ್ಕಾರದಿಂದ ಕೊಡೋ ಅಕ್ಕಿ ರೇಷನ್ನು, ಇದರಲ್ಲಿ ಬದುಕುತ್ತಾ ಇದ್ದಾರೆ ಎಷ್ಟೋ ಜನ. ಆಶ್ರಮಕ್ಕೆ ಬಂದು ಹೇಳ್ತಾರಲ್ಲ, ನನಗನ್ಸೋದು ನೋಡಿ, ನೀವು ಪ್ರೀತಿಯಲ್ಲಿ ಸೋತಿರ್ಬೋದು, ಯಾವುದೋ ಹುಡುಗಿ ನಿಮ್ಮನ್ನು ಪ್ರೀತಿ ಮಾಡಲಿಲ್ಲ ಅಂದುಕೊಂಡು ಇರೋ ಒಬ್ಬ ಮಗ ನೇಣು ಹಾಕೊಂಡು ಸತ್ತು ಹೋದರೆ ಆ ಹುಡುಗಿಗೆ ಇನ್ನೊಬ್ಬ ಹುಡುಗ ಸಿಗ್ತಾನೆ, ನಿಮ್ಮ ತಂದೆ ತಾಯಿ ಯಾರು ಸಿಗ್ತಾರೆ? ಒಂದು ಹುಡುಗಿಗೋಸ್ಕರ ನೇಣು ಹಾಕೊಂಡು ಸತ್ತು ಅಪ್ಪ ಅಮ್ಮನನ್ನು ಅನಾಥ ಮಾಡೋದಿದೆಯಲ್ಲ, ನಿಮ್ಗೆ ಆ ಹುಡುಗಿ ಸಿಗಲಿಲ್ಲ ಅನ್ನೋ ನೋವು ನಿಮ್ಮನ್ನು ಸಾಯೋ ಥರ ಮಾಡ್ತೆ ಹೊರತು, ಅಯ್ಯೋ ನನ್ನ ಅಪ್ಪ ಅಮ್ಮನಿಗೆ ನಾನೇ ಹೋಗ್ಬಿಟ್ರೆ ಪಾಪ ಅವ್ರ ಕತೆ ಏನಾಗಬೇಕು, ಅವ್ರಿಗೋಸ್ಕರ ನಾನು ಬದುಕಬೇಕು ಅನ್ನೋ ಒಂದು ಕಾರಣ ಸಾಕು ಜೀವಂತವಾಗಿ ಉಳಿಯೋದಿಕ್ಕೆ. ಹಾಗಾಗಿ ಯುವಜನತೆ, ನೀವೊಂದು ಹುಡುಗಿನೋ ನೀವೊಂದು ಹುಡುಗನೋ, ಹುಡುಗ ಸಿಗಲಿಲ್ಲ ಅಂತ ಹುಡುಗಿ ಅಥವಾ ಹುಡುಗಿ ಸಿಗಲಿಲ್ಲ ಅಂತ ಹುಡುಗ ಸಾಯೋ ಹಂತಕ್ಕೆ ಹೋಗಬೇಡಿ. ಈ ಪವಿತ್ರವಾದ ಮನುಷ್ಯ ಜನ್ಮವನ್ನು ಯಕಶ್ಚಿತ್ ಒಂದು ಪ್ರೀತಿ ಸಿಗಲಿಲ್ಲ ಅನ್ನೋ ಕಾರಣಕ್ಕೆ ಕಳ್ಕೊಳ್ತೀರಾ ಅನ್ನೋದಾದರೆ ಈ ಮನುಷ್ಯ ಜನ್ಮದ ಬೆಲೆ ನಿಮಗೆ ಗೊತ್ತಿಲ್ಲ. ನಿಮ್ಮ ಎಷ್ಟೋ ಜನ್ಮಗಳ ಪುಣ್ಯವನ್ನು ಭಗವಂತನ ಬಳಿ ಅಡ ಇಟ್ಟು ಈ ಮನುಷ್ಯ ಜನ್ಮವನ್ನು ಹೊತ್ತು ಬಂದಿದ್ದೀರಾ. ಇಲ್ಲಿ ಮತ್ತಷ್ಟು ಪುಣ್ಯವನ್ನು ಗಳಿಸಬೇಕು, ಮತ್ತಷ್ಟು ಬದುಕನ್ನು ಸಾರ್ಥಕ ಮಾಡಿಕೊಳ್ಬೇಕು. ಪರೋಪಕಾರವೇ ಪುಣ್ಯ, ಪರಪೀಡನೆಯೇ ಪಾಪ. ಆಗ ಬದುಕಬೇಕು ಅಂತ ಅರ್ಥ ಆಯ್ತಲ್ಲ? ಚಂದ್ರನಂತ ಒಬ್ಬ ಮಗ ಇರಬೇಕು. ನಕ್ಷತ್ರ ಕೋಟಿ ಕೋಟಿ ಇರ್ಬೋದು, ಆದರೆ ಬೆಳಕಿಲ್ಲ. ನಕ್ಷತ್ರಕ್ಕೂ ಬೆಳಕಿದೆ, ಆದರೆ ಭೂಮಿಗೆ ತಲುಪಲ್ಲ. ಹಾಗೆ ನಿಮ್ಮ ಮಗನೂ ಅದ್ಭುತ ಇರ್ಬೋದು, ಆದರೆ ಎತ್ತವರನ್ನು ಕಡೆಗಣಿಸೋ ಮಗ ಎಷ್ಟು ಅದ್ಭುತ ಇದ್ರೇನು?
ಹಾಗಾಗಿ ನಾವು ಈ ಸಮಯದಲ್ಲಿ ನಮ್ಮ ತಂದೆ ತಾಯಿ ನಮಗೆ ನೆನಪು ಬರಬೇಕು. ಅಯ್ಯೋ, ನನ್ನ ತಂದೆ ತಾಯಿ ನಾನು ಏನು ಮಾಡಿದ್ದೀನಿ? ನೀವು ಅಕಸ್ಮಾತ್ ಹೆತ್ತವರ ಋಣ ತೀರಿಸದೆ ಸತ್ರ ನೀವೆಂಥ ದೊಡ್ಡ ಪುಣ್ಯಾತ್ಮ ಆಗಿದ್ರೂ ನಿಮಗೆ ಮುಕ್ತಿ ಸಿಗಲ್ಲ. ಹೆತ್ತವರಿಗೆ ಋಣ ತೀರಿಸೋದು ಅಂದರೆ ಏನು? ಪ್ರೀತಿ ಮಾತಾಡಿ, ಅಮ್ಮ ಚೆನ್ನಾಗಿದೆಯಾ, ಅಮ್ಮ ಏನು ಬೇಕು, ಅಮ್ಮ ಹಿಂಗೆ ಆಗ್ಬಿಡ್ತಮ್ಮ, ಹಂಚ್ಕೊಳ್ಬೇಕು. ಯಾರೋ ಬೇಕಿಲ್ದವರೆಲ್ಲ ಜೊಳಿಯ ಬಳಿ ಹಂಚ್ಕೊಳ್ಳೋ ವಿಚಾರ ತಾಯಿ ಬಳಿ ಯಾಕೆ ಹಂಚ್ಕೊಳ್ಳಲ್ಲ, ತಂದೆ ಬಳಿ ಯಾಕೆ ಹಂಚ್ಕೊಳ್ಳಲ್ಲ? ನನ್ನ ತಂದೆ ತಾಯಿನೂ ಅಷ್ಟೇ, ಮಕ್ಕಳಿನ್ನೂ ಚಿಕ್ಕೋರಿರ್ತಾರೆ. ಅಯ್ಯೋ ನನ್ನ ಮಗ ಎಲ್ಲ ರೀತಿಯಲ್ಲೂ ಸರಿ ಇದ್ದರೆ ಮಾತ್ರ ಅವನನ್ನು ನಾನು ಚೆನ್ನಾಗಿ ಮಾತಾಡಿಸ್ತೀನಿ ಅಂದರೆ ಯಾರೂ ಇಲ್ಲಿ ಪರಿಪೂರ್ಣರಲ್ಲ. ನಿಧಾನಕ್ಕೆ ನಾವೇ ಅಡ್ಜಸ್ಟ್ ಮಾಡ್ಕೊಂಡು ಮುಂದೆ ಹೋಗ್ತಾ ಇರಬೇಕು.